ನಮಸ್ಕಾರ ರೀ ಪಾ ಎಲ್ಲರಿಗೂ. ಭಾರತ ದೇಶದ ಪ್ರಧಾನಮಂತ್ರಿ ಯಾರಾಗಬೇಕು? ಇವತ್ತು ಎಂಬತ್ತು ಕೋಟಿ ಮತದಾರರಿಗೆ ಇದೊಂದು ಯಕ್ಷ ಪ್ರಶ್ನೆ. ಇವತ್ತು ಸಾರ್ವತ್ರಿಕ ಚುನಾವಣೆ ನಡೆದವ್ರಿ ಭಾರತ ದೇಶದಾಗ. ಜಗತ್ತಿನ್ಯಾಗ ಭಾರತ ದೇಶ ಬಹಳ ಎತ್ತರ ಮಟ್ಟಕ್ಕೆ ಬೆಳೆಯುವ ಸಲುವಾಗಿ ಭಾರತದ ಪ್ರಧಾನಮಂತ್ರಿ ಯಾರಾಗಬೇಕು? ಎಷ್ಟೋ ಯುವಕರು ಯುವತಿಯರು ಮೋದಿ ಪ್ರಧಾನಮಂತ್ರಿ ಆಗಬೇಕಂತಾರ. ಕೆಲವು ಯುವಕ ಯುವತಿಯರು ರಾಹುಲ್ ಗಾಂಧಿ ಪ್ರ ಪ್ರಧಾನಮಂತ್ರಿ ಆಗ್ಬೇಕಂತಾರ, ಕೆಲವರು ಪ್ರಿಯಾಂಕಾ ವಾದ್ರಾ ಪ್ರಧಾನಮಂತ್ರಿ ಆಗ್ಬೇಕಂತಾರ. ಭವಿಷ್ಯ ಮಾತ್ರ ಹೆಣ್ಮಗಳ ಪ್ರಧಾನಮಂತ್ರಿ ಆಕಾಳ ಅಂತ ಹೇಳ್ಯಾರ ಒಬ್ಬರು ಸ್ವಾಮೀಜಿ. ಅದನ್ನು ಸಹಿತ ನಾ ನಿಮಗೆ ಚಿತ್ರ ಸಮೇತ ತೋರಿಸಿದ್ದೀನಿ. ಈಗ ಭಾರತ ದೇಶದ ಪ್ರಧಾನಮಂತ್ರಿ ಹತ್ರ ಏನ ಅಜೆಂಡಾ ತಗೊಂಡು ಹೊಂಟಾರಂದ್ರ, ಎಂಬತ್ತು ಕೋಟಿ ಜನರಿಗೆ ಫ್ರೀ ರೇಷನ್ ನಾವು ಕೊಟ್ಟೇವಿ. ಎಂಬತ್ತು ಕೋಟಿ ಜನರಿಗೆ ಫ್ರೀ ರೇಷನ್ ಕೊಟ್ಟೇವಿ, ಕೊರೋನಾ ಲಸಿಕೆಗಳನ್ನು ಹಾಕಿದ್ದೀವಿ. ಇಪ್ಪತ್ತು ಕೋಟಿ ಜನತೆಗೆ ಶೌಚಾಲಯ ಇದ್ದಿರ್ಕಿಲ್ಲ, ಆ ಶೌಚಾಲಯವನ್ನು ನಿರ್ಮಿಸಿ ಕೊಟ್ಟಿದ್ದೀವಿ. ಮಾನ ಮರ್ಯಾದದ ಪ್ರಶ್ನೆ ಅಂತಾರ ಪ್ರಧಾನಮಂತ್ರಿ ಮೋದಿಜಿ ಅವರು. ತಮ್ಮ ಮೊನ್ನೆ ಒಂದು ಸಂದರ್ಶನದಲ್ಲಿ ಹೇಳ್ತಾರ, ನೇರವಾಗಿ ದೇಶವನ್ನು ಉದ್ದೇಶಿಸಿ ಮಾತನಾಡ್ತಾರ, ಇಪ್ಪತ್ತು ಕೋಟಿ ಜನಸಂಖ್ಯೆಗೆ ಶೌಚಾಲಯ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ, ಮೂವತ್ತು ಕೋಟಿ ಜನಸಂಖ್ಯೆಗೆ ಜಲ ಮತ್ತು ನಳ, ನೀರು ಮತ್ತು ನಳ ಈ ಎರಡೂ ಕೂಡಿಸಿಕೊಟ್ಟಿದ್ದೀವಿ, ಹದಿನೈದು ಕೋಟಿ ಮನೆಗಳಿಗೆ ವಿದ್ಯುತ್ ಸರಬರಾಜವನ್ನು ಕೊಟ್ಟಿದ್ದೀವಿ ಅಂತಾರ. ಉಜ್ವಲ ಗ್ಯಾಸ್ ಯೋಜನೆಯನ್ನು ಐದು ಕೋಟಿ ಕುಟುಂಬಗಳಿಗೆ ಕೊಟ್ಟಿದ್ದೀವಿ ಅಂತಾರ. ಹಂಗಾದ್ರೆ ಪ್ರಧಾನಮಂತ್ರಿ ಮೋದಿಯವರಿಗೆ ಒಂದು ವಿರೋಧ ಪಕ್ಷದವರಾಗಲಿ ಅವರ ವಿರೋಧಿಗಳಾಗಲಿ ಏನಂತ ಹೇಳ್ತಿದ್ರು? ಪ್ರಧಾನಮಂತ್ರಿ ಮೋದಿಯವರು ಕೇವಲ ಅಂಬಾನಿ ಅದಾನಿ ಅಂತ ಹೇಳ್ತಿದ್ರು. ಅವ್ರ ಪರವಾಗಿ ಅದಾರ, ಕಾರ್ಪೊರೇಟ್ ಕಂಪನಿಗಳ ಪರವಾಗಿ ಅದಾರ, ದೇಶ ಮಾರಾಕತ್ತಾರ, ಪ್ರತಿಯೊಂದು ವಸ್ತುಗಳ ಬೆಲೆ ಏರಿಕೆ ಮಾಡ್ಯಾರ, ಪ್ರತಿಯೊಬ್ಬರಿಗೂ ತೊಂದರೆ ಕೊಡಾಕತ್ತಾರ. ಇದೇ ಮೋದಿಜಿಯವರು. ಅವರು ಪ್ರಧಾನಮಂತ್ರಿ ಆಗಬಾರ್ದು, ಪ್ರಧಾನಮಂತ್ರಿ ಆಗಬೇಕಾದ್ರೆ ರಾಹುಲ್ ಗಾಂಧಿ ಇರ್ಲಿಕ್ಕಂದ್ರ ಪ್ರಿಯಾಂಕಾ ವಾದ್ರಾ ಆಗ್ಬೇಕಂತಾರ. ಇಂದಿರಾ ಗಾಂಧಿ ಪ್ರಧಾನಮಂತ್ರಿ ಇದ್ದಾಗ ನಮಗೆ ಚೆನ್ನಾಗಿ ನೆನಪೈತಿ. ಆವಾಗ ವಿರೋಧ ಪಕ್ಷದವ್ರು ಯಾರಿದ್ರು ಗೊತ್ತೈತೇನ್ರಿ? ಕಮ್ಯುನಿಸ್ಟ್ದವರು, ಲೆಫ್ಟ್ ಮತ್ತು ರೈಟ್ ಎರಡಿದ್ದು ರೀ. ಕಮ್ಯುನಿಸ್ಟ್ ಮಾರ್ಕಿಸ್ಟು ಮತ್ತು ಕಮ್ಯುನಿಸ್ಟ್ ಲೆಫ್ಟಿಸ್ಟು ಅಂಥೇಳಿ ಎರಡು ಕಮ್ಯುನಿಸ್ಟ್ ಪಕ್ಷಗಳು ಕೇರಳದಿಂದ ಆರಿಸಿ ಬರ್ತಿದ್ವಿ, ಕರ್ನಾಟಕದಿಂದ ಒಂದು ಎರಡು ಬರ್ತಿದ್ವಿ.
ಕೃಷ್ಣ ಮೆನನ್ ಆರಿಸಿ ಬರ್ತಿದ್ರು ಕರ್ನಾಟಕದಿಂದ, ದಾವಣಗೆರೆಯಿಂದ ಪಂಪಾವತಿ ಆರಿಸಿ ಬರ್ತಿದ್ರು. ಆವಾಗ ಇಲ್ಲಿ ಹುಬ್ಬಳ್ಳಿಯಿಂದ ಸ್ವಲ್ಪ ಮತಗಳ ಅಂತರದಿಂದ ಸೋತಂತ ಕಮ್ಯುನಿಸ್ಟ್ ಪಾರ್ಟಿಯ ಎ ಜಿ ಮುಧೋಳ ಸಾಹೇಬರ ಪರಿಚಯ ಸಹಿತ ಕರ್ನಾಟಕ ರಾಜ್ಯದಲ್ಲಿ ನಿಮಗೆ ಮಾಡಿಕೊಡ್ಬೇಕಾಕೈತಿ. ಇವತ್ತು ನಾವು ಜಗಳೂರು ಇಮಾಮ್ ಸಾಬ್ನಂತ ಮುತ್ಸಜಿ ರಾಜಕಾರಣಿಗಳನ್ನ ಮರೆತು ಬಿಟ್ಟೇವಿ, ಅಬ್ದುಲ್ ನಜೀರ್ ಸಾಬ್ನಂತ ನೀರಿನ ಹರಿಕಾರರನ್ನ ಮರೆತು ಬಿಟ್ಟೇವಿ, ಜೀವರಾಜ್ ಅಳವಾದಂಥ ದಿಟ್ಟ ರಾಜಕಾರಣಿಗಳನ್ನ ಮರೆತು ಬಿಟ್ಟಿದ್ದೀವಿ. ಇವತ್ತು ಲೆಫ್ಟಿಸ್ಟು ಮಾರ್ಕಿಸ್ಟು ಅವರು ವಿರೋಧ ಪಕ್ಷದಲ್ಲಿದ್ದಾಗ ಇಂದಿರಾ ಗಾಂಧಿಗೆ ಏನಂತಿದ್ರು ಗೊತ್ತೈತೇನ್ರಿ? ನೀವು ಟಾಟಾ ಮತ್ತು ಬಿರ್ಲಾ ಕಂಪನಿ ಮಾತು ಕೇಳ್ತೀರಿ, ಟಾಟಾ ಬಿರ್ಲಾ ಹೇಳಿದಂಗೆ ನಡಿತೈತಿ ಸರ್ಕಾರ, ಟಾಟಾ ಬಿರ್ಲಾ ಅವರ ಗುತ್ತಿಗೆಗೆ ತಗೊಂಡಾರ ನೀವು ಭಾರತ ದೇಶವನ್ನ ಅಂತಿದ್ರು. ಈಗ ಅಂದ ಅದಾನಿ ಮತ್ತು ಅಬಾನಿಗೆ ಗುತ್ತಿಗೆ ಕೊಟ್ಟಿದ್ದೀರಿ ಅಂತೇಳಿ ಮೋದಿ ಮೇಲೆ ಆರೋಪ ಹೊರಿಸ್ತಾರ. ಇದು ನಿರ್ಣಯ ಮಾಡುವ ಕಾಲ. ಭಾರತ ದೇಶ ಸುರಕ್ಷಿತ ಇರಬೇಕು, ಭಾರತ ದೇಶ ಸದೃಢ ಇರಬೇಕು. ಹದಿನೈದು ಲಕ್ಷ ರೂಪಾಯಿ ಅಕೌಂಟ್ನಾಗ ಹಾಕ್ತಾನಂದ್ರಿ ಅಂತ ಹೇಳಿದ್ರಿ, ನಾವು ಹೇಳೇ ಇಲ್ಲ ಅಂದರು. ಎಲ್ಲಿದೆ ಅದು? ಹಂಗೆ ನಾವು ಹೊರದೇಶದಿಂದ ತಂದು ಅದನ್ನು ಜಮಾ ಮಾಡಿದ್ರೆ ಪ್ರತಿಯೊಬ್ಬರ ಖಾತೆಗೆ ಹದಿನೈದು ಲಕ್ಷ ರೂಪಾಯಿ ಕೊಡುವಂಥ ಪರಿಸ್ಥಿತಿ ಬರಬಹುದು ಅಂತಾರ ಮೋದಿಯವರು. ಅನೇಕರು ಅದನ್ನು ಹಿಗ್ಗಾಮುಗ್ಗ ತೊಳೆದರು, ಟೀಕೆ ಮಾಡಿದರು, ಪ್ರತಿಯೊಂದು ಅಖಾಡದಲ್ಲಿ ಬಹಿರಂಗ ಭಾಷಣಗಳಾದವು. ಆದರೂ ಮೋದಿ ಅವರಿಗೆ ಬೆಲೆ ಏರಿಕೆ ಮಾಡಿದರು. ಹನ್ನೆರಡು ನೂರು ರೂಪಾಯಿ ಗ್ಯಾಸ್ ಆತು, ನಾಲ್ಕುನೂರು ರೂಪಾಯಿ ಇತ್ತು. ಇದೇ ಸ್ಮೃತಿ ಇರಾನಿ ಐದು ರೂಪಾಯಿ ಹೆಚ್ಚು ಮಾಡಿದಾಗ ಇದೇ ಜಂತರ ಮಂತರದಲ್ಲಿ ಸ್ಟ್ರೈಕ್ ಮಾಡಿದರು. ಇವರು ಸ್ಟ್ರೈಕ್ ಮಾಡೋಕೆ ಹೋದಾಗ ನಮ್ಮನ್ನು ಕೇಸ್ ಮಾಡಿ ಅರೆಸ್ಟ್ ಮಾಡಿದರು. E D enforcement C B ಐಗಳನ್ನು ಚೂ ಬಿಟ್ಟು ಇವತ್ತು ನಮ್ಮನ್ನು ಯಾವ ರೀತಿ ತೊಂದರೆಗೆ ಒಳಪಡಿಸಿದರು ಅಂಥೇಳಿ ಕಾಂಗ್ರೆಸ್ದವ್ರು ಹೇಳ್ತಾರ. ಇದೇ ಶ್ರೀಮತಿ ಇಂದಿರಾ ಗಾಂಧಿಯವರು ಇದ್ದಾಗ ಸಹಿತ ಇದೇ ಇ ಡಿ ಮತ್ತು ಸಿ ಬಿ ಐ ಎಷ್ಟೊಂದು ಚುರುಕಾಗಿ ಕಾರ್ಯಕ್ರಮಗಳನ್ನು ಹಾಕಿ ಯಾರ್ಯಾರನ್ನ ಬಲೆಗೆ ಒಗೆದಿತ್ತು, ಅದನ್ನೂ ಸಹಿತ ಇತಿಹಾಸಗಳನ್ನು ತೆಗೆದು ನೋಡಿದಾಗ ಯಾವ ಪ್ರಧಾನಮಂತ್ರಿ ತನ್ನ ಕುರ್ಚಿ ಭದ್ರತೆಗಾಗಿ ಇಂಥ ಪ್ರಯೋಗಗಳನ್ನು ಮಾಡೇ ಮಾಡ್ತಾನ. ಅದು ಅಧಿಕಾರದ ಒಂದು ಶಕ್ತಿ. ಇದು ಎಲ್ಲರ ಕಾಲದಲ್ಲಿಯೂ ಬಂದಂಥ, ಆದರೆ ಆರ್ಥಿಕ ಸ್ಥಿತಿಯ ಹಣದುಬ್ಬರದ ಕೆಲಸ, ನೋಟ್ ಬ್ಯಾನದಿಂದ ತೊಂದರೆ, ಕಾಲಾಧನ ಆಯೋಗ ಅಂದರು, ಇವೆಲ್ಲ ಪ್ರಶ್ನೆಗಳನ್ನು ಮೋದಿ ಮೇಲೆ ಹಿಗ್ಗಾಮುಗ್ಗಾ ತರಾಟೆಗೆ ತಗೋತೀರಿ. ಆದರೆ ಮೋದಿಯವರು ಸ್ಪಷ್ಟವಾಗಿ ಹೇಳ್ತಾರೆ, ಇವತ್ತು ನಾವು ಯಾವುದೇ ಕಾರ್ಪೊರೇಟ್ ಕಂಪನಿಗಳ ಜೊತೆ ಶಾಮೀಲಾಗಿಲ್ಲ, ನಾವು ದೇಶವನ್ನು ಭದ್ರತೆಯತ್ತ ಕೊಂಡೊಯ್ತೀವಿ, ಸರ್ವಜಾತಿಯವರು ಇಲ್ಲಿ ಸಮಾನರು. ಇಲ್ಲಿ ಮತ್ತೊಂದು ಮೋದಿಯವರು ಭಾಳ ಚಂದ ಮಾತು ಹೇಳಿದಾರ, ಮುಸಲ್ಮಾನರು ನಮ್ಮ ಸಹೋದರರು, ಅದನ್ನು ಭಾಗವತ್ ಅವರು ಆರ್ ಎಸ್ ಎಸ್ ಮುಖಂಡ ಸಮರ್ಥನೆ ಮಾಡ್ತಾರ. ಅಂದ್ರ ಈಗ ಭಾರತ ದೇಶದಲ್ಲಿ ಮೋದಿಯವರನ್ನ ಕಟ್ಟಿ ಹಾಕುವ ಸಲುವಾಗಿ ಇಂಡಿಯಾ ಒಕ್ಕೂಟ ಎಷ್ಟು ಸಫಲ ಆಗಬಹುದ್ರಿ?
ಯಾಕೆ ಸಫಲ ಆಗೋದಿಲ್ಲ? ಅದಕ್ಕೂ ಒಂದು ಉದಾಹರಣೆ ಹೇಳ್ತೇನೆ ಕೇಳ್ರಿ. ಇದೇ ವಿಶ್ವನಾಥ್ ಪ್ರತಾಪ್ ಸಿಂಗ್ ಜನತಾದಳ ರಾಷ್ಟ್ರೀಯ ಅಂಥೇಳಿ ಕ ಆಲ್ ಇಂಡಿಯಾ ಎಲ್ಲ ಪಕ್ಷಗಳ ಒಕ್ಕೂಟ ಮಾಡಿದ್ರು. ಅವರನ್ನೇ ಪ್ರಧಾನಮಂತ್ರಿಯನ್ನಾಗಿ ನೇಮಕ ಮಾಡಿದರು. ಸ್ವಲ್ಪ ದಿವಸ ಪ್ರಧಾನಮಂತ್ರಿ ಆದ ತಕ್ಷಣ ಇದೇ ಒಕ್ಕೂಟ ಕಚ್ಚಾಟ ಮಾಡಿ ಹೊರಗೆ ಬತ್ತು. ಮತ್ತೆ ಸಾರ್ವತ್ರಿಕ ಚುನಾವಣೆಯತ್ತ ಹೋಗಬೇಕಾಯಿತು. ಸಾವಿರಾರು ಕೋಟಿ ರೂಪಾಯಿ ಸರ್ಕಾರದ ಖಜಾನೆಗೆ ಲೆಕ್ಕ ಬಿತ್ತು. ಹಂಗಾದ್ರೆ ನಮಗೆ ಭದ್ರತೆ ಉಳ್ಳಂಥ ಬಹುಮತ ಸರ್ಕಾರ ಬೇಕಲ್ರಿ. ಅದು ಮುನ್ನೂರು ದಾಟಬೇಕು, ಅದು ಮೋದಿ ಇರಬೇಕು, ಇಲ್ದಿದ್ರೆ ರಾಹುಲ್ ಗಾಂಧಿ ಕಾಂಗ್ರೆಸ್ ಇರಬೇಕು. ಎರಡೇ ಪಕ್ಷದಲ್ಲಿ ಪೈಪೋಟಿ ಐತಿ. ಸಮೀಕ್ಷೆಗಳು ಹೇಳಾಕತ್ತಾವ ಮೋದಿ ಮುಂದದಾರ ಅಂಥೇಳಿ, ಕೆಲವು ಸಮೀಕ್ಷೆಗಳು ಹೇಳ್ತಾವ ಕಾಂಗ್ರೆಸ್ ಮುಂದೈತೆ ಅಂಥೇಳಿ. ಯಾವ ಸಮೀಕ್ಷೆಗಳು ಸಹಿತ ಅವರು ಏನು ಭವಿಷ್ಯ ಹೇಳುವಂಥ ಪರಿಸ್ಥಿತಿ ಇರುವುದಿಲ್ಲ. ಆದರೆ ಸದೃಢ ಭಾರತದ ಮತದಾರ ಬಹಳ ಜಾನದಾನ. ನಮಗೆ ಭಾರತವನ್ನು ನಡೆಸಲಿಕ್ಕೆ ಸದೃಢ ಶಕ್ತಿಯುತವಾದ ಪ್ರಧಾನಮಂತ್ರಿ ಯಾರು ಬೇಕು, ಎಂಥ ಪ್ರಧಾನಮಂತ್ರಿ ಬೇಕು, ನಮಗೆ ರಕ್ಷಣೆ ಬೇಕು. ವಿರೋಧಿಗಳ ಒಂದು ದುಸ್ಸಾಹಸ ಮಾಡಿದಾಗ ರಕ್ಷಣೆ ಕೊಡುವಂಥ ನಮಗೆ ಪ್ರಧಾನಮಂತ್ರಿ ಬೇಕು ಅಂಥೇಳಿ ಇವತ್ತು ಯುವಕರು ಸಹಿತ ಎಲ್ಲೆಲ್ಲಿ ಹೋಗಿ ಕೇಳಿದಾಗ, ಅಖಾಡದಾಗ ಕೇಳಿದಾಗ ನೋಡ್ರಿ ಮೋದಿ ಮೋದಿ ಅನ್ನಕತ್ತಾರ. ಹಂಗಾದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಜೂನ್ರಲ್ಲಿ ಮೋದಿಯೇ ಪ್ರಧಾನಮಂತ್ರಿ ಆಗ್ತಾರೋ? ಮೋದಿ ಅವರಿಗೆ ಎಷ್ಟು ಸೀಟು ಬರ್ಬೋದು ಭಾರತ ದೇಶದಲ್ಲಿ? ಮೋದಿ ಅವರ ಕೆಲಸದ ಕಾರ್ಯವೈಖರಿಯ ಪಟ್ಟಿ ನೋಡ್ರಿ, ಇವ್ರದ್ದು ಕಾರ್ಯವೈಖರಿಯ ಪಟ್ಟಿ ನೋಡ್ರಿ. ಇವೆಲ್ಲ ವಿಚಾರ ಮಾಡಿದಾಗ ಈಗ ಕರ್ನಾಟಕದ ಪರಿಸ್ಥಿತಿ ಹೆಂಗೆ, ಇನ್ನಿತರ ರಾಜ್ಯದ ಪರಿಸ್ಥಿತಿ ಸಹಿತ ಆಗಬಾರದು. ಇಲ್ಲಿ ಟಿಕೆಟದ ಗೊಂದಲ ಸಹಿತ, ಟಿಕೆಟ್ ಸಹಿತ ಮಾರಾಟಗಳಾದವು. ಟಿಕೆಟ್ಗಾಗಿ ಎಷ್ಟೆಷ್ಟು ಕೋಟಿ ರೂಪಾಯಿ ರೊಕ್ಕ ಕೊಟ್ಟು ಟಿಕೆಟ್ಗಳನ್ನ ಖರೀದಿ ತಂದು ಬಹಳಷ್ಟು ಹಣ ಇದ್ದವರು ಟಿಕೆಟ್ ತೆಗೆದುಕೊಂಡು ಚುನಾವಣಾ ಅಖಾಡಕ್ಕೆ ನಿಂತಾರ. ಇನ್ನು ಮೋದಿ ಮ್ಯಾಜಿಕ್ ಏನು ನಡೀತೈತಿ ಕರ್ನಾಟಕದಾಗ ಇನ್ನು ಕಾದ ನೋಡ್ಬೇಕಲ್ರಿ. ಮೋದಿ ಅವರ ಕರ್ನಾಟಕ ಪ್ರವಾಸ ಫಿಕ್ಸ್ ಆಗೈತಿ, ಅಮಿತ್ ಶಾ ಫಿಕ್ಸ್ ಆಗೈತಿ, ಆ ಯೋಗಿ ಆದಿತ್ಯನಾಥ್ ಅವ್ರದ್ದು ಫಿಕ್ಸ್ ಆಗೈತಿ. ಯಾವ್ಯಾವ ರೀತಿ ಇನ್ನು ರ್ಯಾಲಿಗಳನ್ನು ಮಾಡ್ತಾರ, ಜನರನ್ನ ಮತಗಳ ವಿಭಜನೆ ಆಗುವಂಗ ನೋಡಲಾರ್ದಂಗ ಮತಗಳ ಕ್ರೋಢೀಕರಣ ಮಾಡ್ತಾರ. ಪ್ರಧಾನಮಂತ್ರಿ ಮೋದಿ ಮತ್ತೆ ಆಗಬೇಕು ಅನ್ನೋ ಎಷ್ಟು ಜನ ಅದಿರಿ ಅವರು ಎಲ್ಲರೂ ನನ್ನ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ಹಾಕಿರಿ. ರಾಹುಲ್ ಗಾಂಧಿ ಬೇಕು, ಪ್ರಿಯಾಂಕಾ ವಾದ್ರಾ ಬೇಕು, ಮಹಿಳೆ ಪ್ರಧಾನಮಂತ್ರಿ ಆಗಬೇಕು. ಇಂದಿರಾ ಗಾಂಧಿನ ಬಿಟ್ಟರೆ ಯಾರೂ ಪ್ರಧಾನಮಂತ್ರಿ ಮಹಿಳೆ ಆಗಿಲ್ಲ. ಇವೆಲ್ಲ ವಿಚಿತ್ರ ಸಚಿತ್ರ ಸುದ್ದಿಗಳು ಇವತ್ತು ಎಲ್ಲ ಕಡೆ ಹರಿದಾಡಕತ್ತಾವ. ಮೋದಿಯವರು ಇವು ಈ ಸಾರಿ ಬಹುಮತ ಆಗೋದಿಲ್ಲ, ಭಾಳ ಡ್ಯಾಮೇಜ್ ಆಗೈತಿ ಭಾರತೀಯ ಜನತಾ ಪಕ್ಷಕ್ಕಂತಾರ. ಭುಗಿಲದ್ದ ಅಸಮಾಧಾನ, ಬಂಡಾಯದ ಬಿಸಿ, ಅದು ಎಲ್ಲ ಪಕ್ಷದಲ್ಲಿ ಬಂಡಾಯದ ಬಿಸಿ ಐತಿ. ಯಾವ ಪಕ್ಷದನೂ ಸಹಿತ ಸುಸೂತ್ರವಾಗಿ ಟಿಕೆಟ್ ಕೊಟ್ಟಿಲ್ಲ. ವಾಮ ಮಾರ್ಗದವರಿಗೆ, ಹಣ ಇದ್ದವರಿಗೆ, ಒಬ್ಬ ಪ್ರಾಮಾಣಿಕ ಕಾರ್ಯಕರ್ತನಿಗೂ ಸಹಿತ ಇವತ್ತು ಟಿಕೆಟ್ ಕೊಟ್ಟಿಲ್ಲ. ಕಾಂಗ್ರೆಸ್ದ ಪರಿಸ್ಥಿತಿನೂ ಸಹಿತ ನಿಗಮ ಮಂಡಳಿಗಳಲ್ಲಿ ಕೆಲಸ ಮಾಡೋರಿಗೆ, ನಿಷ್ಠಾವಂತ ಕಾರ್ಯಕರ್ತರಿಗೆ ಒಂದು ಹುದ್ದೆ ಕೊಟ್ಟಿಲ್ಲ. ಯಾರು ಹಿಂಬಾಗಿಲಿಂದ ಪ್ರವೇಶ ಮಾಡಿ ಟೋಕನ್ ತಗೊಂಡು ಬರ್ತಾರ ಅಂಥವ್ರಿಗೆ ಕೊಟ್ಟೇರಿ. ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರು ಈಗ ಸೈಲೆಂಟ್ ಆಗಿದಾರ.
ಅವ್ರು ತಟಸ್ಥರ ಆದ್ರ ಮೈನಸ್ ಬಹಳ ಆಕೈತಿ ಕಾಂಗ್ರೆಸ್ ಪಕ್ಷಕ್ಕೆ. ಇನ್ನೂ ಎಚ್ಚೆತ್ತಿಲ್ಲ. ಕಾಂಗ್ರೆಸ್ ಬಹಳ ಸೊಂದು. ಕಾಂಗ್ರೆಸ್ ಯಾವಾಗಲೂ ಕುಂಭಕರ್ಣ ನಿದ್ರೆಯಾಗ ಹೊಂಟೈತಿ. ನಾವು ಹೇಳಿದ್ದೇ ಬ್ರಹ್ಮಲಿಪಿ, ನಾವು ಹೇಳಿದ್ದನೇ ವೇದವಾಕ್ಯ ಅಂತ ಹೇಳ್ಕೊತ ಹೊಂಟಾರ. ಆದರೆ ಕರ್ನಾಟಕದ ಪರಿಸ್ಥಿತಿ ಈಗ ಭಾರತೀಯ ಜನತಾ ಪಕ್ಷ ಪ್ರತಿಯೊಂದು ಕ್ಷೇತ್ರದಲ್ಲಿ ತನ್ನದೇ ಆದಂಥ ಭದ್ರ ಬುನಾದಿ ಹಾಕೈತಿ. ಈಗ ಕಾಂಗ್ರೆಸ್ ಹತ್ತು ಹನ್ನೊಂದು ಸೀಟ್ದಾಗ ಇಲ್ಲಿ ಮಾತ್ರ ಪೈಪೋಟಿ ನಡೆಸುವಂಥ ಪರಿಸ್ಥಿತಿ ಆಗೈತಿ. ಇನ್ನು ಪ್ರಧಾನಮಂತ್ರಿ ಬಂದಿಲ್ಲ, ಅವರು ಒಂದು ರೌಂಡ್ ಹೊಡೆದ್ರಂದ್ರೆ ಮ್ಯಾಜಿಕ್ ಆಕೈತಿ, ಏನೇನೋ ಅಲ್ಲೋಲ ಕಲ್ಲೋಲ ಆಕೈತಿ. ಇದನ್ನೆಲ್ಲ ವಿಚಾರ ಮಾಡಿದ್ರೆ ಇನ್ನು ಭಾರತದ ಮತದಾರ ಈಗ ಭಾರತ ದೇಶಕ್ಕೆ ಪ್ರಧಾನಮಂತ್ರಿ ಮೋದಿ ಬೇಕು, ಕಾಂಗ್ರೆಸ್ಸಿನ ರಾಹುಲ್ ಗಾಂಧಿ ಬೇಕು, ಇನ್ನು ಮಹಿಳೆಯಿಂದ ಮಮತಾ ಬಿ ಬ್ಯಾನರ್ಜಿ ಹಾಗೂ ಪ್ರಿಯಾಂಕಾ ವಾದ್ರಾ ಬೇಕು. ನೀವು ಅನಿಸಿಕೆ ಹಾಕ್ತೀರಿ, ಯೂಟ್ಯೂಬ್ದಾಗ ಬಟನ್ ಹೊಡಿತೀರಿ, ನಂಬರ್ ಒನ್ ನ್ಯೂಸ್ ಫಾಲೋ ಮಾಡ್ತೀರಿ. ನಂಬರ್ ಒನ್ News kannada ಯೂಟ್ಯೂಬ್ದಾಗ ಬಟನ್ ಹೊಡ್ರಿ, ಅನಿಸಿಕೆ ಹಾಕ್ರಿ. ಮತ್ತೊಂದು ಖಡಕ್ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ಇದು ಭಾರತದ ಸಚಿತ್ರ ಒಂದು ದರ್ಶನ, ಇದು ಒಂದು ಸಮೀಕ್ಷೆ. ಯಾಕೆಂದರೆ ಮೋದಿ ಬೇಕು ರಾಹುಲ್ ಬೇಕು ಅಂದಾಗ ಹತ್ತು ಮಂದಿಯಲ್ಲಿ ಏಳು ಜನ ಮೋದಿ ಅನ್ನಕತ್ತಾರ, ಮೂರು ಜನ ರಾಹುಲ್ ಅನ್ನಕತ್ತಾರ. ಹಂಗಾದ್ರೆ ಇನ್ನ ಕಾವು ಏರಿಲ್ಲ ಅಂದಂಗೆ ಆಯ್ತಿರಲ್ಲ. ಇನ್ನು ಕಾವು ಏರಿದಾಗ ಸಮೀಕ್ಷೆ ಒಂದು ಮಾಡ್ತೀವಿ, ಆ ಸಮೀಕ್ಷೆ ಪ್ರಕಾರ ಮತ್ತೊಂದು ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.